ನಮ್ಮ ದೇಶದಲ್ಲಿ ಹೆಣ್ಣು ಮಕ್ಕಳ ಮೇಲೆ ಹಲ್ಲೆ ಆಗೋದು, ಅದು ಕೊಲೆ ಆಗೋದು, ಆಸಿಡ್ ಹೆಚ್ಚೋದು ಇದು ಇಂದು ಇವತ್ತು ಸ್ಟಾರ್ಟ್ ಆದಂತ ವಿಚಾರ ಅಲ್ಲ, ಮೊದಲಿಂದಲೂ ನಡ್ಕೊಂಡ್ ಬರ್ತಾ ಇದೆ. ಪುರುಷ ಪ್ರಧಾನವಾದಂತ ಸಮಾಜದಲ್ಲಿ ಯಾವಾಗಲೂ ಪುರುಷ ತಾನು ಅಂದ್ಕೊಂಡಿದ್ದಾಗ್ಲೇಬೇಕು, ನಾನು ಹೇಳಿದ ಮೇಲೆ ಅವಳನ್ನ ಲವ್ ಮಾಡ್ಲಿಲ್ಲ ಅಂದ್ರೆ ಹೇಗೆ ಅನ್ನೋ ಯೋಚನೆಯನ್ನ ಮಾಡುವ ಮುಖಾಂತರ ಆ ಯಾವ ಹೆಣ್ಮಕ್ಳುಗಳು ಇವರ ಪ್ರೀತಿಯನ್ನು ನಿರಾಕರಿಸ್ತಾರೆ, ಯಾವ ಹೆಣ್ಮಕ್ಳುಗಳು ಇವರ ಪ್ರೀತಿಸಕ್ಕೆ ಒಪ್ಪಲ್ಲ, ಅಂತಹ ಹೆಣ್ಣು ಮಕ್ಕಳ ಮೇಲೆ ಇಂತಹ ಹಲ್ಲೆಗಳು ನಡೀತಕ್ಕಂಥ ಸಹಜ. ಆಸಿಡ್ ಆಗ್ತಕ್ಕಂಥದ್ದು, ಅವ್ರಿಗೆ ಸ್ಟ್ಯಾಬ್ ಮಾಡ್ತಕ್ಕಂಥದ್ದು, ಕೊಲೆ ಮಾಡ್ತಕ್ಕಂಥದ್ದು, ಕತ್ತರಿಸ್ತಕ್ಕಂಥದ್ದು ಇವೆಲ್ಲವೂ ಕೂಡ ನಡ್ಕೊಂಡ್ ಬರ್ತಾ ಇದ್ದಾವೆ. ಅದಕ್ಕೆ ಉದಾಹರಣೆ ಅಂತಂದ್ರೆ ಮೊದಲಿಗೆ ನಾವು ನೋಡೋದಾದ್ರೆ ಸೌಮ್ಯ ಭಟ್, ಮಂಗಳೂರು ಪುತ್ತೂರಿನಲ್ಲಿ ಸೌಮ್ಯ ಭಟ್ ಅನ್ನೋ ಒಬ್ಬ ಒಬ್ಬ ಬ್ರಾಹ್ಮಣ ಹುಡುಗಿಯನ್ನ ಒಬ್ಬ ಮುಸ್ಲಿಂ ಆ ಯುವಕ ಕೊಲೆಯನ್ನ ಮಾಡ್ತಾನೆ. ಪ್ರೀತಿಸ್ಲಿಕ್ಕೆ, ಲವ್ ಮಾಡ್ಲಿಕ್ಕೆ ಒಪ್ಪಿಲ್ಲ ಅನ್ನುವ ಕಾರಣಕ್ಕೆ ಆಕೆಗೆ ಸ್ಟ್ಯಾಬ್ ಮಾಡಿ ಆಕೆಯನ್ನ ಸಾಯಿಸ್ತಾನೆ. ಆ ಸಾಯಿಸಿದ ಕೂಡಲೇ ಇಡೀ ರಾಜ್ಯಾದ್ಯಂತ ಒಂದು ದೊಡ್ಡ ಪ್ರತಿಭಟನೆ ಆಗುತ್ತೆ. ಹೆಚ್ಚು ಜನರು ಬಂದು ಆ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ತಾರೆ. ನಂತರ ನಾವು ಬಂದ್ರೆ, ಅಲ್ಲಿಂದ ನಂತರ ಬಂದ್ರೆ ಅಂತ ಹಲ್ಲೆಗಳು, ಕೊಲೆಗಳು ತುಂಬಾ ನಡೆದಿದ್ದಾವೆ. ಅದ್ರ ನಡುವೆ ನಾವು ಇತ್ತೀಚಿನ ಕೆಲವು ಪ್ರಕರಣಗಳನ್ನು ತಗೊಳಕ್ ಹೋದ್ರೆ ನೇಹ ಹತ್ಯೆಯನ್ನು ನಾವು ತಗೋಬಹುದು. ನೇಹ ಹತ್ಯೆ ಮೊನ್ನೆ ಆಗ್ತದೆ. ಆ ನೇಹ ಮತ್ತೆ ಏನು ಕೊಲೆ ಮಾಡಿದ ಆ ಮುಸ್ಲಿಂ ಯುವಕನ ನಡುವೆ ಮೊದಲೇ ಲವ್ ಡವಿ ಸ್ಟಾರ್ಟ್ ಆಗಿತ್ತು ಅಂತ ಹೇಳ್ತಾರೆ. ಬಟ್ I don't know ಅದೆಷ್ಟು ಸತ್ಯನೋ ಸುಳ್ಳು ಅದು ನನಗೆ ಗೊತ್ತಿಲ್ಲ. ಬಟ್ ಆ ಒಂದೇನು ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಂದು ಫೋಟೋ ವಿಡಿಯೋ ಅಂತೂ ವೈರಲ್ ಆಗುತ್ತೆ. ಆ ನಂತರ ಆಕೆ ಮದುವೆಗೆ ಒಪ್ಪಲಿಲ್ಲ ಅನ್ನೋ ಕಾರಣಕ್ಕೆ ಆತ ಆತನ ತಂದೆ ಹೇಳುವ ಪ್ರಕಾರ, ಆ ಹುಡುಗಿಯ ತಂದೆ ಹೇಳುವ ಪ್ರಕಾರನೇ ಆತ ನನ್ನ ಧರ್ಮವನ್ನೇ ಬದಲಾಯಿಸ್ತೀನಿ, ನನ್ಗೆ ಹೆಣ್ ಕೊಡಿ ಅಂತ ಕೇಳಿದ್ದ ಅಂತ ಹೇಳುವ ಪ್ರಕಾರ ಆಕೆಗೆ ಆಕೆ ಮದುವೆಗೆ ಒಪ್ಲಿಲ್ಲ ಅನ್ನೋ ಕಾರಣಕ್ಕೆ ಆಕೆಯನ್ನ ಸ್ಟಾಪ್ ಮಾಡಿ ಸಾಯಿಸ್ತಾನೆ. ನಂತರ ನಾವು ಆಗ್ಲೂ ಕೂಡ ಇಡೀ ಹುಬ್ಬಳ್ಳಿ, ಧಾರವಾಡ, ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ ಪ್ರತಿಭಟನೆ ಆಗುತ್ತೆ. ನಮ್ಮ ನಟ ನಟಿಯರೆಲ್ಲರೂ ಬೀದಿಗೆ ಬರ್ತಾರೆ. ಅಲ್ಲಿವರೆಗೆ ಕರ್ನಾಟಕದಲ್ಲಿ ಕಾವೇರಿ ನೀರು ಹೋರಾಟ ಬನ್ನಿ, ಬರಲ್ಲ. ಕರ್ನಾಟಕದಲ್ಲಿ ಏನೋ ಅನ್ಯಾಯ ಆಗಿದೆ ಬನ್ನಿ, ಬರಲ್ಲ. ಆದ್ರೆ ಇಂಥದ್ದು ಆದಾಗ ಕೆಲವೊಬ್ಬ ನಟ ನಟಿಯರು ರೆಡಿ ಇರ್ತಾರೆ ಹೋರಾಟವನ್ನ ಮಾಡ್ಲಿಕ್ಕೆ, ದೊಡ್ಡ ಹೇಳಿಕೆಯನ್ನು ಕೊಟ್ಟು ರಾಜ್ಯಕ್ಕೆ ಬೆಂಕಿ ಹಚ್ಚಲಿಕ್ಕೆ. ನಂತರ ಅಲ್ಲ, ಅದರಲ್ಲೂ ಒಬ್ಬ ರೀಲ್ಸ್ ರಾಣಿ ಅಂತೂ ಕೇಳುವಾಗಿಲ್ಲ. ಆಕೆಯ ಪ್ರತಿಭಟನೆ ಅಲ್ಲೇ ಕಣ್ಣೀರು ಸುರಿಸಿ ಅಲ್ಲೇ ಇದಾಗಿ ಅಯ್ಯೋ ಪಾಪ ಹೆಣ್ಮಗಳ ಬಗ್ಗೆ ಈಕೆಗೆ ಎಷ್ಟೊಂದು ಅನುಕಂಪ ಇದೆ ಅನ್ನುವಂತ ಮಟ್ಟಕ್ಕೆ ಪ್ರತಿಭಟನೆಯನ್ನ ಮಾಡ್ತಾಳೆ ಅವಳು. ಆದ್ರೆ ನಾನು ಮಾಡಿದ್ದು ತಪ್ಪು ಅನ್ನೋದಲ್ಲ ನನ್ನ ವಿಷಯ ವಿಚಾರ. ನನ್ನ ನಾನು ಹೇಳ್ತಿರ್ತಕ್ಕಂಥ ಅವ್ರು ಅವ್ರು ಮಾಡಿದ ತಪ್ಪು, ಪ್ರತಿಭಟನೆಯನ್ನ ಮಾಡಿದ ತಪ್ಪು, ಬೀದಿಗೆ ಬಂದ ತಪ್ಪು ಅನ್ನೋ ವಿಚಾರ ಇಲ್ಲ. ಆದರೆ ಇಲ್ಲಿ ಸೌಜನ್ಯರ ಕೊಲೆ ಆಗಿ ಸುಮಾರು ಅಲ್ಲ ಅಲ್ಲಿ ಎರಡ್ ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಆಕೆಯ ಕೊಲೆ ಆಗ್ತಕ್ಕಂಥದ್ದು. ಅಲ್ಲಿಂದ ಇಲ್ಲಿಯ ತನಕ ತಿಮರೋಡಿ ಅನ್ನೋರೊಬ್ಬರೇ ಇದರಲ್ಲಿ ಹೋರಾಟವನ್ನ ಮಾಡ್ತಿದ್ದಾರೋ ಹೊರತು ಒಬ್ಬನೇ ಒಬ್ಬ ನಟ ಇದ್ರ ಬಗ್ಗೆ ಉಸಿರನ್ನೆತ್ತಲಿಲ್ಲ, ಒಬ್ಬನೇ ಒಬ್ಳು ನಟಿ ಈ ವಿಚಾರವಾಗಿ ತುಟಿಯನ್ನ ಬಿತ್ತಿಲ್ಲ, ತುಟಿಯನ್ನ ಬಿತ್ತಲಿಲ್ಲ. ಯಾವೊಬ್ಬ ರೀಲ್ಸ್ ರಾಣಿ ಕೂಡ ಇದರಲ್ಲಿ ಮಾತನಾಡಿಲ್ಲ. ನೇಹ ಹತ್ಯೆ ಆದಾಗ ನೇಹ ಹೆಣ್ಮಗಳಾಗಿದ್ದು, ಸೌಜನ್ಯ ಹತ್ಯೆಯಲ್ಲಿ ಸೌಜನ್ಯ ಹೆಣ್ಮಗಳಲ್ವಾ? ಆಕೆ ಏನಾದ್ರೂ ಬೇರೆ ಇದಕ್ಕೆ ಸೇರಿದವಳ? ಆಕೆ ಕೂಡ ಒಂದು ಹೆಣ್ಮಗು, ಆಕೆನೂ ಕೂಡ ಹಿಂದೂ ಹೆಣ್ಮಗಳೇ, ಅವಳೇ ಮುಸ್ಲಿಂ ಹೆಣ್ಮಗಳಲ್ಲ ಅಥವಾ ಕ್ರಿಶ್ಚಿಯನ್ ಹೆಣ್ಮಗಳಲ್ಲ, ಇಲ್ಲ ಬೌದ್ಧಾಸ್ ಅಲ್ಲ, ಇಲ್ಲ ಜೈನಾಸ್ ಅಲ್ಲ, ಆಕೆ ಕೂಡ ಒಂದು ಹಿಂದೂ ಹೆಣ್ಮಗಳೇ. ಆ ಅಂತಾದ್ಮೇಲೆ ಹಂಗಾದ ನಂತರ ಆಕೆ ಪರವಾಗಿ ಯಾಕೆ ಇವರೆಲ್ಲ ಧ್ವನಿಯನ್ನ ಎತ್ತಾ ಇಲ್ಲ? ಯಾಕೆ ಆಕೆ ಪರವಾಗಿ ಮಾತನಾಡ್ತಾ ಇಲ್ಲ? ಮಾತನಾಡ್ಲಿ ಹಾಗಾದ್ರೆ ಇವರೆಲ್ಲರೂ ಅವ್ರ ಪರವಾಗಿ ಬಿಡಿ, ಅದು ಮುಗೀತು. ನಂತರ ನಾವು ಮೊನ್ನೆ ಮಡಿಕೇರಿಯಲ್ಲಿ ಮಡಿಕೇರಿಯಲ್ಲಿ ಒಂದು ಎಸ್ ಎಲ್ ಸಿ ಓದ್ತಕ್ಕಂಥ ಒಂದು ಹುಡುಗಿಯನ್ನ ಪ್ರಕಾಶ್ ಅನ್ನೋ ಒಬ್ಬ ಕ್ರೂರ ಮನುಷ್ಯ ಅದು ತಲೆಯನ್ನ ಕತ್ತರಿಸ್ತಾನೆ. ಕೇವಲ ಸ್ಟ್ಯಾಬ್ ಮಾಡಿ ಸಾಯಿಸಲ್ಲ, ಕ್ರೂರವಾಗಿ ಆಕೆ ತಲೆಯನ್ನ ಕತ್ತರಿಸಿ ಸಾಯಿಸ್ತಾನೆ, ಆ ತಲೆಯನ್ನ ಎತ್ಕೊಂಡು ಹೋಗ್ತಾನೆ. ಆದ್ರೂ ಕೂಡ ಏನು ನಡೆದೇ ಇಲ್ಲ ನಮ್ಮ ರಾಜ್ಯದಲ್ಲಿ. ಯಾವ ಹೆಣ್ಮಕ್ಳು ಏನೂ ಆಗಿಲ್ಲ, ಎಲ್ಲ ಹೆಣ್ಮಕ್ಳು ಸೇಫ್ ಆಗಿದ್ದಾವೆ ಅನ್ನೋ ತರದಲ್ಲಿ ಮೌನವಾಗಿದೆ ಕರ್ನಾಟಕ. ಯಾರು ಮಾತನಾಡ್ತಾ ಇಲ್ಲ. ಅಯ್ಯೋ ಆ ಹುಡುಗಿ ತಲೆ ಕತ್ತರಿಸ್ಬಿಟ್ರು, ಇಂಥ ಕ್ರೂರ ಹತ್ಯೆನ ಆತನಿಗೆ ಮರಣದಂಡನೆ ಆಗ್ಬೇಕು ಅಂತ ಹೇಳೇ ಇಲ್ಲ ಯಾರು ಕೂಡ. ಯಾವ ರೀಲ್ಸ್ ರಾಣಿಯರು ಬರ್ಲಿಲ್ಲ, ಯಾವ ನಟ ನಟಿಯರು ಬರ್ಲಿಲ್ಲ. ನಟ ನಟಿಯರಿಗೆ ವಿಚಾರ ತಿಳಿದೇ ಇಲ್ಲ. ಪಾಪ ಅವ್ರು ಶೂಟಿಂಗ್ ಅಲ್ಲಿ ಬಿಸಿ ಆಗಿದ್ದಾರೆ. ಯಾಕೆ ಆಗಾಗ ಔಟ್ಡೋರ್ ಹೋಗ್ತಾರಲ್ಲ, ಔಟ್ಡೋರ್ ಅಂದ್ರೆ ಸ್ವಲ್ಪ ಬಿಸಿ ಇರ್ಬೇಕು, ಅವರು ಸ್ವಲ್ಪ ಬಿಸಿ ಇರ್ತಾರೆ, ಅವ್ರ ವಿಚಾರ ತಿಳಿದಿಲ್ಲ. ಈ ರೀಲ್ಸ್ ರಾಣಿಯರಿಗೂ ಅಷ್ಟೇ, ಅವರೆಲ್ಲ ಹೊರಗಡೆ ಹೋಗ್ತಾರೆ, ಅವ್ರಿಗೆ ತಿಳಿಯಲ್ಲ. ಯಾಕೆ ಅಂತಂದ್ರೆ ಅವ್ರಿಗೆ ತಿಳಿಯದೆ ಯಾವಾಗ ಅಂದ್ರೆ ಅದೇ ಕೊಲೆಯನ್ನ ಒಬ್ಬ ಅಲ್ಪಸಂಖ್ಯಾತ ಅಥವಾ ಬೇರೆ ಯಾವ್ದಾದ್ರು ಕಮ್ಯುನಿಟಿಗೆ ಸೇರಿದಂತವನೊಬ್ಬ ಮಾಡಿದ್ರೆ ಮಾತ್ರ ಅವರಿಗೆ ಪ್ರತಿಭಟಿಸಬೇಕು ಅನ್ಸುತ್ತೆ, ಮಾತ್ರ ಅವರಿಗೆ ಬಂದು ಮಾತನಾಡ್ಬೇಕು ಅನ್ಸುತ್ತೆ. ಇದು ಹೋಗ್ಲಿ, ಅದೇ ಧಾರವಾಡದಲ್ಲಿ, ಯಾವ ಧಾರವಾಡದಲ್ಲಿ ನೇಹ ಹತ್ಯೆ ಆಯ್ತು ಅದೇ ಧಾರವಾಡದಲ್ಲಿ ಈಗ ಮತ್ತೊಂದು ಹೆಣ್ಣು ಮಗುವಿನ ಹತ್ಯೆ ಆಗಿದೆ. ಆದ್ರೂ ಕೂಡ ಇವತ್ತು ಆ ಹತ್ಯೆ ಆಗೇ ಇಲ್ವೇನೋ ಅನ್ನೋ ತರ ಇದೆ. ಆ ಧಾರವಾಡದಲ್ಲಿ ನೇಹ ಹತ್ಯೆ ಆದಾಗ ಅವರಿಬ್ರು ರೀಲ್ಸ್ ಮಾಡಿರ್ತಾರೆ, ಅವರಿಬ್ರು ಫೋಟೋ ವೈರಲ್ ಆಗುತ್ತೆ, ಅವರಿಬ್ರು ಲವ್ ಮಾಡ್ತಿದ್ದಾರೆ ಅನ್ನೋ ತರ ತಂದೆ ಅವ್ರ ತಾಯಿ ಮತ್ತೆ ಇವ್ರ ತಂದೆ ಇವರೆಲ್ಲರೂ ಕೂಡ ಮಾತನಾಡ್ತಾರೆ. ಆದ್ರೆ ಇವತ್ತು ನಡೆದಿರ್ತಕ್ಕಂಥ ಒಂದು ಹತ್ಯೆಯಲ್ಲಿ ಆ ಹೆಣ್ಣು ಮಗು ನಾನು ಲವ್ ಮಾಡ್ಲಿಕ್ಕೆ ಇಷ್ಟ ಇಲ್ಲ ನನಗೆ, ನನ್ನ ಕಾಡಬೇಡ ಅಂತ ಹೇಳಿದ ಕಾರಣಕ್ಕೆ ಆಕೆಯನ್ನ ಕೊಲೆ ಮಾಡ್ತಾನೆ. ಅಷ್ಟು ಒಂದು ಒಳ್ಳೆ ಹೆಣ್ಮಗು ಕೊಲೆ ಆದಾಗ ಈ ಕರ್ನಾಟಕದ ನಟ ನಟಿಯರು ಏನು ತಮಟೆ ಬರ್ಸ್ತಾವ್ರ? ತಮಟೆ ಬರ್ಸ್ತಿದ್ರ ಮಲ್ಲಿ ಕೂತ್ಕೊಂಡು. ಈಗ ಅವ್ರಿಗೆ ರಾಗ ಇಲ್ವಾ ಅಥವಾ ಅವ್ರಿಗೇನು ವಾಯ್ಸ್ ಇಲ್ವಾ? ಅವ್ರಿಗೇನಾದ್ರು ಒಂದ್ ರೀತಿ ಅವ್ರೇನಾದ್ರು ಇದು ಬಿಜೆಪಿ ಮುಖವಾಣಿ ತರ ಕೆಲಸ ಮಾಡ್ತಾರ? ಒಂದು ರಾಜಕಾರಣಕ್ಕೋಸ್ಕರ ಪ್ರತಿಭಟನೆ ಮಾಡಿ ಅಂತ ಬೀದಿಗೆ ಬರ್ತಿರಲ್ಲ ನಿಮ್ಗೆ, ನಾ ನಟ ನಟಿಯರಿಗೆ ನಾಚಿಕೆ ಹಾಕೊಳ್ಳೋ ನಿಮ್ಗೆ. ನಿಮ್ಮ ಯೋಗ್ಯತೆಗೆ ಯಾವ್ದು ನೋಡ್ಬೇಕು? ನಿಮ್ಮ ಯೋಗ್ಯತೆಗೆ ಸ್ವಲ್ಪನಾದ್ರೂ ಮಾನ ಮರ್ಯಾದೆ ಇದ್ರೆ ಇಂಥ ವಿಚಾರದಲ್ಲಿ ಮಾತನಾಡಬೇಕಲ್ವಾ ನೀವು? ನೀವು ನಟ ನಟಿಯರು ಯಾವುದೋ ಒಬ್ಬ ಕೊಡ್ತಕ್ಕಂಥ ಸಿನಿಮಾದಲ್ಲಿ ಬದುಕರಲ್ಲ. ಈ ಎಲ್ಲ ಸಮುದಾಯಗಳು, ಎಲ್ಲ ಜಾತಿಯ, ಎಲ್ಲ ಧರ್ಮದ ವ್ಯಕ್ತಿಗಳು ಕೊಟ್ಟ ಹಾಕಿದ ಅನ್ನವನ್ನು ತಿಂದು ಬಿದ್ದಿರೋರು ನೀವು. ನೀವು ಅವರ ಪರವಾಗಿ ಮಾತನಾಡಬೇಕಾದ್ದು ನಿಮ್ಮ ಇದು ಕರ್ತವ್ಯ, ರೈಟ್ಸ್ ಅಲ್ಲ ಕರ್ತವ್ಯ. ಎಲ್ಲ ವಿಚಾರದಲ್ಲಿ ಬರ್ಬೇಕು ಪ್ರತಿಭಟನೆಯನ್ನ ಮಾಡ್ಲಿಕ್ಕೆ. ಕೇವಲ ಯಾವುದೋ ಒಂದು ಇದಕ್ಕೋಸ್ಕರ ಎಲೆಕ್ಷನ್ ಹತ್ರದಲ್ಲಿದೆ, ನಾವು ಚುನಾವಣೆ ಮಾಡಬೇಕು, ಎಲೆಕ್ಷನ್ಗೋಸ್ಕರ ರಾಜಕಾರಣಕ್ಕೋಸ್ಕರ ಬಂದು ಮಾತನಾಡ್ತಿರಲ್ಲ, ನಿಮಗೆ ನಾಚಿಕೆ ಹಾಕಲ್ವ ನಿಮಗೆ? ಇವತ್ತು ಅದೇ ಧಾರವಾಡದಲ್ಲಿ ಆ ಹುಡುಗಿ ಹತ್ಯೆ ಆಗಿದೆಯಲ್ಲ, ಅದು ಪಾಪದ ಹುಡುಗಿ. ಅವ್ರು ನೋಡಿದ್ರೆ ಕಾರ್ಪೊರೇಟರ್, ಅವ್ರ ಪರ ಧ್ವನಿ ಎತ್ತಲಿಕ್ಕೆ ತುಂಬಾ ಜನ ಹೋದ್ರಿ. ಆದ್ರೆ ಈಗ ಸತ್ತಿರ್ತಕ್ಕಂಥ ಒಂದು ಹುಡುಗಿ ಪಾಪದ ಹೆಣ್ಮಗು, ಅಂತ ಪಾಪದ ಕುಟುಂಬ, ಅಂತ ಹೆಣ್ಮಕ್ಳ ಬಗ್ಗೆ, ಅಂತ ಕುಟುಂಬದ ಬಗ್ಗೆ ಮಾತನಾಡ್ಲಿಕ್ಕೆ ನಿಮಗೆ ಏನ್ ಬಂದ್ರು ದಾಡಿ ನಿಮಗೆ ಮಾತಾಡ್ಬೋದಲ್ವಾ? ಅಲ್ಲಿ ದೊಡ್ಡದಾಗಿ ಅವತ್ತು ರೀಲ್ಸ್ ಮಾಡ್ತಕ್ಕಂಥ ಒಂದು ಹೆಣ್ಮಗಳು ಮಾತಾಡಿದ್ದಲ್ಲ, ಅಯ್ಯೋ ಕಣ್ಣೀರಾಕಿ, ನಿಜವಾಗ ನನಗೆ ಅಯ್ಯೋ ಆಶ್ಚರ್ಯ ಆಯ್ತು, ಅಪ್ಪ ಎಂತ ಒಂದು ಇದಿದೆ ಈ ಹೆಣ್ಮಗು ಸಮಾಜದ ಬಗ್ಗೆ ಅಂತ. ಈಗ ಎಲ್ಲೋ ಒಂದು ಅವಳು ತಾಯಿ ಒಂದು ಅಟ್ಲೀಸ್ಟ್ ಒಂದು ವಿಡಿಯೋನ ಮಾಡಲೇ ಇಲ್ಲ. ಬೇರೆ ಬೇರೆ ರೀಲ್ಸ್ಗಳು ಮಾಡಾಕ ತಾಯಿ ಅಟ್ಲೀಸ್ಟ್ ಅದ್ರ ಬಗ್ಗೆ ಒಂದು ಮಾತನಾಡಿಲ್ಲ. ಅವನಿಗೆ ಮರಣ ಮರಣದ ನುಡಿಯ ಮರಣದಂಡನೆಯನ್ನು ಕೊಡಿ, ಕ್ರೂರವಾದ ಶಿಕ್ಷೆಯನ್ನ ಕೊಡಿ ಅಂತ ಮಾತೇ ಆಡ್ಲಿಲ್ಲ. ನಾಚಿಕೆ ಆಗಲ್ವಾ ನಿಮಗೆ? ಒಂದು ರಾಜಕಾರಣಕ್ಕೋಸ್ಕರ, ಒಂದು ಎಲೆಕ್ಷನ್ಗೋಸ್ಕರ ಬಂದು ನಾಟಕ ಮಾಡ್ತಿರಲ್ಲ ಮಾಧ್ಯಮಗಳ ಮುಂದೆ. ನೀವು ಮಾಡಿದ್ದು ನಿಜವಾಗಿದ್ರೆ, ನೈಜವಾಗಿದ್ರೆ, ನೈಜವಾಗಿ ಕಣ್ಣೀರು ಬಂದಿದ್ರೆ, ನೈಜವಾಗಿ ಮಾಧ್ಯಮಗಳ ಮುಂದೆ ಬಂದು ನೀವು ಅತ್ತಿದ್ರೆ ಇವತ್ತು ಅಳಬೇಕಿತ್ತು. ಆ ಒಂದು ಎಸ್ ಎಲ್ ಸಿ ಓದ್ತಕ್ಕಂಥ ಒಂದು ಪುಟ್ಟ ಮಗುವಿನ ಆ, ಇದನ್ನ ಕತ್ತನ್ನ ಕತ್ತರಿಸ್ತಾನಲ್ಲ ಅವನು, ಆಗ ನಿಮ್ಗೆ ಕಣ್ಣೀರು ಬರ್ಲಿಲ್ವಾ? ಇಲ್ಲಿ ಸೋಮಿಯ ಬಟ್ಟೆ ಕೊಲೆ ಆಗ್ಬೇಕು, ಅದು ಮುಸ್ಲಿಮೇ ಕೊಲೆ ಮಾಡಿರ್ಬೇಕು, ಆಗ ಪ್ರತಿಭಟನೆ ಆಗುತ್ತೆ, ಇಡೀ ದೇಶ ಒತ್ತಿ ಉರಿಯುತ್ತೆ, ಇಡೀ ರಾಜ್ಯ ಒತ್ತಿ ಉರಿಯುತ್ತೆ. ಅದೇ ನೇಹನ ಹತ್ಯೆ ಆಗ್ಬೇಕು, ಅದು ಮುಸ್ಲಿಮೇ ಕೊಲೆ ಮಾಡಿರ್ಬೇಕು, ಆಗ ರಾಜ್ಯ ಒತ್ತಿ ಉರಿಯುತ್ತೆ. ಇಲ್ಲಿ ನಾನು ಏನಂದ್ರೆ, ನನ್ನ ಉದ್ದೇಶ ಏನಂದ್ರೆ, ಎಲ್ಲ ಜೀವ ಅಲ್ವಾ, ಎಲ್ಲ ಹೆಣ್ಮಕ್ಳು ಇರ್ತಕ್ಕಂಥ ಒಂದೇ ಜೀವ. ಯಾವುದೇ ಹೆಣ್ಮಕ್ಳು ಸತ್ರು ಅವ್ರ ತಂದೆ ತಾಯಿಗೆ ನಷ್ಟ ಆಗುತ್ತೆ, ಯಾವುದೇ ಮಕ್ಕಳು ಸತ್ರು ಕೂಡ ಅವ್ರ ತಂದೆ ತಾಯಿಗೆ ನಷ್ಟ ಆಗುತ್ತೆ. ಯಾವುದೇ ಜೀವ ಹೋದ್ರು ವಾಪಸ್ ಬರಲ್ಲ. ಅದು ಅವನು ಮುಸ್ಲಿಮಾರು ಕೊಂದಿರ್ಲಿ, ಹಿಂದೂವಾರು ಕೊಂದಿರ್ಲಿ, ಅಥವಾ ಕ್ರಿಶ್ಚಿಯನ್ ಆರು ಕೊಂದಿರ್ಲಿ, ಟೋಟಲ್ ಆಗಿ ಹೋದಂತ ಜೀವಕ್ಕೆ ಬೆಲೆ ಕಟ್ಲಿಕ್ಕಾಗಲ್ಲ. ಸತ್ತಂತ ಎಲ್ಲ ಜೀವಗಳು ಒಂದೇ. ಸೂರಿ ಬೆಲೆ ಅಂತ ಅವ್ರ ಮನೆಗೆ ಹೋಗಿ ಕೂತಿರ್ತಾನೆ ಹೆಂಗ್ ಪುಂಗ್ಲಿ, ಅಲ್ಲೋ ಕೂತ್ಕೊಂಡು, ಅಯ್ಯೋ ನೀವು ಇಷ್ಟಕ್ಕೆ ನಿಲ್ಲಿಸಬಾರ್ದು ಹೋರಾಟವನ್ನ, ಇಷ್ಟಕ್ಕೆ ನಿಲ್ಲಿಸಬಾರ್ದು, ಇದು ಇವತ್ತಲ್ಲ, ಇದು ಕೇವಲ ನಿಮ್ಮ ಮನೆ ಒಂದು ಸಮಸ್ಯೆ ಅಲ್ಲ, ಇಡೀ ದೇಶಕ್ಕೆ ವ್ಯಾಪಿಸುತ್ತೆ. ವ್ಯಾಪಿಸಿದೆಯಲ್ಲಣ್ಣ, ಮೊನ್ನೆ ಮಡಿಕೇರಿಯಲ್ಲಾಯ್ತು, ಇವತ್ತು ಧಾರವಾಡದಲ್ಲಾಯ್ತು, ನಾಳೆ ನಿಮ್ಮೂರಲ್ಲ ನಿಮ್ಮ ಮನೆಯಲ್ಲೇ ಆಗ್ಬೋದು, ನಾಳೆ ನಿಮ್ಮ ಮನೆಯಲ್ಲೇ ಆಗ್ಬೋದು, ಹೇಳಲಿಕ್ಕಾಗಲ್ಲ. ಮಾಡಿ ಪ್ರತಿಭಟನೆಯನ್ನ. ಯಾಕೆ ನೀನ್ ವಾಯ್ಸ್ ಕೊಡ್ತಾ ಇಲ್ಲ ಈಗ? ಎಲ್ಲಿ ಹೋಗಿದೆ ನಿನ್ನ ವಾಯ್ಸು? Because ಅಲ್ಲಿ ರಾಜಕಾರಣಕ್ಕೆ ಅಥವಾ ನಿನ್ಗೆ ದುಡ್ಡು ಮಾಡ್ಲಿಕ್ಕೆ, ನಿನ್ನಂತ ಬಾಡಿಗೆ ಭಾಷಣಕಾರರಿಗೆ ದುಡ್ಡು ಮಾಡ್ಲಿಕ್ಕೆ, ದುಡ್ಡು ಕೊಡ್ಲಿಕ್ಕೆ ಯಾರು ಇಲ್ಲ ಇಲ್ಲಿ. ಇನ್ ಕೇಸ್ ಇದರಿಂದ ನಿನ್ಗೆ ದುಡ್ಡು ಬರುತ್ತೆ, ಇನ್ ಕೇಸ್ ಇದು ಪ್ರತಿಭಟನೆ ಮಾಡಿದ್ರೆ ನಿನಗೆ ಪ್ಲಸ್ ಆಗುತ್ತೆ ಅನ್ನೋದಾಗಿ ನೀನ್ ಮಾಡ್ತಾ ಇದ್ದೆ. ಯಾಕೆಂದ್ರೆ ನಿನ್ಗೆ ಯಾರು ಬಾಡಿಗೆ ಹಣವನ್ನು ಕೊಡಲ್ಲ, ಬಾಡಿಗೆ ಭಾಷಣಕಾರ ಅಂತ ಯಾರು ಕರ್ಸಲ್ಲ, ಇದರಿಂದ ನಿನ್ಗೆ ಹಣನೂ ಬರಲ್ಲ, ನಿನ್ನ ರಾಜಕಾರಣದ ಬೇಳೆನೂ ಬೇಯಲ್ಲ. ಆ ಕಾರಣಕ್ಕೆ ನೀನು ಇಂಥ ವಿಷಯಗಳಲ್ಲಿ ಮೌನವಾಗಿರ್ತೀಯ. ನಿಮ್ಮಂಥವ್ರಿಗೆ ನಾಚಿಕೆ, ಮಾನ, ಮರ್ಯಾದೆ ಇದ್ರೆ ಸಮಾಜದಿಂದ ಹೊರಗೋಗಿ ಬದುಕ್ತೀರ. ಇಲ್ಲ ಅಂದ್ರೆ ಇಂತಹ ವಿಷಯಗಳಲ್ಲೂ ಕೂಡ ನೀವು ಏನ್ ಹೇಳಿಕೆಯನ್ನು ಕೊಟ್ಟಿರ್ತೀರೋ ಆ ಹೇಳಿಕೆಗೆ ಬದ್ಧರಾಗಿರ್ಬೇಕಾಗ್ತದೆ. ಒಟ್ಟಾರೆ ನಮ್ಮ ರಾಜ್ಯದಲ್ಲಿ ಇಂತಹ ಹತ್ಯೆಗಳಿಗೇನು ಕಡಿಮೆ ಅಲ್ಲ. ಎಷ್ಟೋ ದಲಿತ ಹೆಣ್ಮಕ್ಳ ಮೇಲೆ ಹತ್ಯೆ ಆಯ್ತು, ಎಷ್ಟೋ ದಲಿತ ಹೆಣ್ಮಕ್ಳುಗಳನ್ನ ಮಾನಭಂಗ ಮಾಡಿದ್ರು, ಎಷ್ಟೋ ಹೆಣ್ಮಕ್ಳುಗಳನ್ನ ಮಾನಭಂಗ ಮಾಡಿ ಕೊಲೆ ಮಾಡಿದ್ರು. ಇದು ನಿರಂತರವಾಗಿ ನಡ್ಕೊ ಬರ್ತಾ ಇದೆ. ಇವತ್ತು ನಿನ್ನೆಯ ವಿಚಾರ ಅಲ್ಲ ಇದು, ಇದು ಎರಡು ದಿವಸ ಮೂರು ದಿವಸ ಹಿಂದೆ ನಡೆದಿರ್ತಕ್ಕಂಥ ವಿಚಾರ ಅಲ್ಲ, ಇದು ನಿರಂತರವಾಗಿ ಪುರುಷ ಪ್ರಧಾನ ಸಮಾಜದಲ್ಲಿ ನಡ್ಕೊಂಡ್ ಬರ್ತಾನೆ ಇದೆ. ಆದ್ರೆ ನಾವು ಕೇವಲ ಇದರಲ್ಲಿ ರಾಜಕಾರಣವನ್ನ ಮಾಡ್ತಾ, ಅವನು ಮುಸ್ಲಿಂ ಕೊಂದ, ಇವನು ಹಿಂದೂ ಕೊಂದ, ಆಗ್ಲಿ ಬಿಡು, ಮುಗ್ದೋಯ್ತು, ಅವನ್ನ ಅರೆಸ್ಟ್ ಮಾಡಿ ಶಿಕ್ಷೆ ಕೊಡ್ತಾರೆ. ಈ ವಿಚಾರದಲ್ಲಿ ತೇಲ್ಸುವುದನ್ನ ನಿಲ್ಲಿಸ್ಬೇಕು. ಕೊಲೆ ಆದ್ಮೇಲೆ ಎಲ್ರು ಎಲ್ರದೂ ಕೊಲೆನೆ, ಅಂತವರಿಗೆ ಕಠಿಣ ಶಿಕ್ಷೆ ಆಗ್ತಕ್ಕಂತ ಯೋಜನೆಯನ್ನ ಜಾರಿಗೆ ತರಬೇಕು, ನಿಯಮವನ್ನ ಜಾರಿಗೆ ತರಬೇಕು, ಕಾನೂನನ್ನ ಜಾರಿಗೆ ತರಬೇಕು. ಇಂತಹ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಪ್ರತಿಭಟನೆಯನ್ನ ಮಾಡಬೇಕು. ಮಹಿಳಾ ಆಯೋಗ ಇಂಥ ಸಂದರ್ಭದಲ್ಲಿ ಅತಿ ಹೆಚ್ಚು ತೊಡಗಿಸ್ಕೋಬೇಕು. ಇಂಥ ಪ್ರಕರಣ ಮಹಿಳಾ ಆಯೋಗ ನೇಮಕ ಆಗಿರೋದು ಇದಕ್ಕಲ್ವಾ? ಮಹಿಳಾ ಆಯೋಗ ಯಾಕಿದೆ? ಮಹಿಳೆಯರ ಮೇಲೆ ದೌರ್ಜನ್ಯ ಆದಾಗ, ಅನ್ಯಾಯ ಆದಾಗ ಅದನ್ನ ಸರಿ ಮಾಡ್ತಾ ಸರಿ ಮಾಡ್ಲಿಕ್ಕೋಸ್ಕರ ಇರೋದಲ್ವಾ? ಇದಕ್ಕೂ ನಿಮ್ಗೆಲ್ಲ ಕಂಪ್ಲೇಂಟ್ ಕೊಡ್ಬೇಕಾ?
ಒಟ್ಟಾರೆಯಾಗಿ ಇಂತಹ ಕ್ರೂರ ಹತ್ಯೆಗಳು ಎಲ್ಲಿ ನಿಲ್ತವೆ, ಯಾವಾಗ ಅಂತ್ಯ ಆಗುತ್ತೆ ಖಂಡಿತ ಗೊತ್ತಿಲ್ಲ. ಸೊ ಈ ವಿಷಯದಲ್ಲಿ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ, ವಿಡಿಯೋಸ್ ಲೈಕ್ ಮಾಡಿ, ತಪ್ಪದೆ ಚಾನಲ್ ಶೇರ್ ಮಾಡಿ. Thank you.